ಮಸ್ಕಿ ಪುರಸಭೆಯ ಅಂಗಳದಲ್ಲಿ ಅರಳಿದ ಕಮಲ. ಅಧ್ಯಕ್ಷರಾಗಿ ಮಲ್ಲಪ್ಪ, ಉಪಾಧ್ಯಕ್ಷೆಯಾಗಿ ಗೀತಮ್ಮ ಅವಿರೋಧ ಆಯ್ಕೆ. ಹೌದು ಪ್ರಿಯ ವೀಕ್ಷಕರೇ, Prajapratidhvani ಕನ್ನಡ ಸುದ್ದಿವಾಹಿನಿಯು ವಿಶೇಷ ವರದಿ ಒಂದನ್ನ ಪ್ರಸ್ತುತಪಡಿಸುತ್ತಿದೆ. ಮಸ್ಕಿ ಪುರಸಭೆ ವ್ಯಾಪ್ತಿಯ ಒಟ್ಟು 23 ವಾರ್ಡ್ಗಳಿಗೆ ಡಿಸೆಂಬರ್ 2020ರಲ್ಲಿ ಚುನಾವಣೆಗಳು ನಡೆದು ಬಿಜೆಪಿ ಪಕ್ಷದ 14 ಸದಸ್ಯರು, ಕಾಂಗ್ರೆಸ್ ಪಕ್ಷದ 9 ಅಭ್ಯರ್ಥಿಗಳು ಆಯ್ಕೆಯಾಗುವ ಮೂಲಕ ಬಿಜೆಪಿಯೇ ಮೇಲುಗೈ ಸಾಧಿಸುವ ಮೂಲಕ ಮಸ್ಕಿ ಪುರಸಭೆಯ ಅಧ್ಯಕ್ಷ, ಉಪಾಧ್ಯಕ್ಷರ ಗದ್ದುಗೆ ಏರಿ ಆಡಳಿತ ಮಾಡಬೇಕೆಂದುಕೊಂಡಿತು. ಆದರೆ ರಾಜ್ಯಾದ್ಯಂತ ನ್ಯಾಯಾಲಯದ ಮೆಟ್ಟಿಲೇರಿದ್ದ ಮೀಸಲಾತಿ ವ್ಯಾಜ್ಯ ಅವರ ಕನಸನ್ನು ಭಗ್ನ ಮಾಡಿತು. 32 ತಿಂಗಳುಗಳ ಸುದೀರ್ಘ ಅಜ್ಞಾತವಾಸದ ನಂತರ ಅಧ್ಯಕ್ಷ ಸ್ಥಾನಕ್ಕೆ ಬಿಸಿಎಂಎ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಅನುಸೂಚಿತ ಜಾತಿ ಮಹಿಳೆಗೆ ಮೀಸಲಿರಿಸಿ ಮೀಸಲಾತಿ ಪ್ರಕಟಗೊಂಡ ನಂತರ ಬುಧವಾರ ಪುರಸಭೆಯ ಅಧ್ಯಕ್ಷ, ಉಪಾಧ್ಯಕ್ಷ ಸ್ಥಾನಕ್ಕೆ ಬಿಜೆಪಿಯ ಈರ್ವರು ಸದಸ್ಯರು ಅವಿರೋಧವಾಗಿ ಆಯ್ಕೆಯಾಗುವ ಮೂಲಕ ಕಮರಿದ ಕನಸು ಮತ್ತೆ ಚಿಗುರಿದಂತಾಗಿದೆ. ಅಧ್ಯಕ್ಷ ಸ್ಥಾನಕ್ಕೆ ಒಂದೇ ಅಭ್ಯರ್ಥಿ ಎರಡು ನಾಮನಿರ್ದೇಶನ ಪತ್ರಗಳನ್ನು ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಒಂದೇ ಅಭ್ಯರ್ಥಿ ಎರಡು ನಾಮನಿರ್ದೇಶನ ಪತ್ರಗಳನ್ನು ಸಲ್ಲಿಸಿದ್ದು, ಆ ಎಲ್ಲಾ ಪತ್ರಗಳು ಕ್ರಮಬದ್ಧವಾಗಿದ್ದು ಅದರಲ್ಲಿ ಮೂಲ ನಾಮನಿರ್ದೇಶನ ಪತ್ರಗಳನ್ನು ಅಂಗೀಕರಿಸಲಾಗಿತ್ತು. ಒಟ್ಟು ಇಬ್ಬರು ಸದಸ್ಯರನ್ನ ಹೊರತುಪಡಿಸಿ ಬೇರೆ ಯಾವುದೇ ನಾಮನಿರ್ದೇಶನ ಪತ್ರಗಳು ಸ್ವೀಕೃತಿಯಾಗಿಲ್ಲವೆಂದು ಸಭೆಯಲ್ಲಿ ಹಾಜರಿದ್ದ ಸದಸ್ಯರುಗಳಿಗೆ ತಿಳಿಯಪಡಿಸಿದರು. ಆದ್ದರಿಂದ ಪುರಸಭೆ ಮಸ್ಕಿಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಗಳಿಗೆ ತಲಾ ಒಬ್ಬೊಬ್ಬರೇ ಅಭ್ಯರ್ಥಿಗಳು ನಾಮನಿರ್ದೇಶನ ಪತ್ರವನ್ನ ಸಲ್ಲಿಸಿರುವುದರಿಂದ ಕರ್ನಾಟಕ ಪೌರಸಭೆಗಳ ಅಧ್ಯಕ್ಷ, ಉಪಾಧ್ಯಕ್ಷರ ಚುನಾವಣಾ ನಿಯಮಗಳು 1965ರ ನಿಯಮ 8(1ರ ಪ್ರಕಾರ ಅಧ್ಯಕ್ಷರ ಸ್ಥಾನಕ್ಕೆ ಮಸ್ಕಿಯ 12ನೇ ವಾರ್ಡಿನ ಸದಸ್ಯ ಮಲ್ಲಪ್ಪ ತಂದಿ ಅಮರಪ್ಪ ಮತ್ತು ಉಪಾಧ್ಯಕ್ಷರಾಗಿ ಮಸ್ಕಿಯ 15ನೇ ವಾರ್ಡಿನ ಗೀತಮ್ಮ ಗಂಡ ಶಿವರಾಜ್ ಬುಕ್ಕಣ್ಣವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಚುನಾವಣಾಧಿಕಾರಿಗಳು ಡಾಕ್ಟರ್ ಮಲ್ಲಪ್ಪ ಕೆ ಯರಗೋಳ್ ಘೋಷಿಸಿದರು.
ಅಧಿಕಾರಿ ರಾಯಚೂರವರು ಮಸ್ಕಿ ಪುರಸಭೆ ಏನು 2024ರ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಗೆ ಸಂಬಂಧಪಟ್ಟಂತೆ ತಹಸೀಲ್ದಾರ್ ಮಸ್ಕಿಯಾದ ನನ್ನನ್ನು ಈ ಚುನಾವಣೆಯ ನಡೆಸಲಿಕ್ಕೆ ಒಂದು ಚುನಾವಣಾಧಿಕಾರಿಯಾಗಿ ಒಂದು ನೇಮಕ ಮಾಡಿ ನನ್ನ ಜಿಲ್ಲಾಧಿಕಾರಿ ರಾಯಚೂರವರು ಆದೇಶ ಹೊರಡಿಸಿರ್ತಾರೆ. ಅದರಂತೆ ಮಸ್ಕಿ ಪುರಸಭೆ ಕಾರ್ಯಾಲಯದಲ್ಲಿರುವಂತಹ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಒಂದು ಖಾಲಿ ಇರುವ ಹುದ್ದೆಗಳಿಗೆ ಒಂದು ಚುನಾವಣೆ ನಡೆಸಲಿಕ್ಕೆ ಅಧಿಸೂಚನೆಯನ್ನು ಹೊರಡಿಸಿ, ಒಂದು ಏನು 1965ರ ಒಂದು ಪೌರಸಭಾ ಚುನಾವಣೆ ಅಧಿನಿಯಮದ ಪ್ರಕಾರ ಅಧ್ಯಕ್ಷ ಉಪಾಧ್ಯಕ್ಷರ ಒಂದು ಆಯ್ಕೆ ಪ್ರಕ್ರಿಯೆಯನ್ನು ಜಾರಿಗೊಳಿಸಿ, ಅದರಂತೆ ಇವತ್ತು ದಿನಾಂಕ 28/8/2024ರಂದು ನಾವು ಚುನಾವಣೆಯ ಒಂದು ವೇಳಾಪಟ್ಟಿಯನ್ನು, ಕಾರ್ಯಸೂಚಿಯನ್ನು ಮುಂಚೆ 7 ದಿನಕ್ಕಿಂತ ಮುಂಚಿತವಾಗಿ ಎಲ್ಲರಿಗೂ ಕೂಡ ನೋಟಿಸನ್ನು ಜಾರಿ ಮಾಡಿ ಎಲ್ಲ ಸದಸ್ಯರು ಹಾಜರಿರುವಂತೆ ಕ್ರಮವಹಿಸಲಾಗಿತ್ತು. ಅದರಂತೆ ಒಂದು ಇವತ್ತು 28ನೇ ತಾರೀಕು ಬೆಳಗ್ಗೆ 9 ಗಂಟೆಯಿಂದ 11 ಗಂಟೆವರೆಗೆ ನಾವೇನು ಈಗ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮನಿರ್ದೇಶನ ಮಾಡಲಿಕ್ಕೆ ಒಂದು ಅವಕಾಶವನ್ನು ನೀಡಲಾಗಿತ್ತು. ಅದರಂತೆ ಅಧ್ಯಕ್ಷ ಹುದ್ದೆಗೆ ಮಲ್ಲಪ್ಪ ತಂದೆ ಅಮರಪ್ಪ, ವಾರ್ಡ್ ನಂಬರ್ 12ರಿಂದ ಏನು ವಿಜೇತರಾಗಿರ್ತಕ್ಕಂಥ ಸದಸ್ಯರು ಒಂದು ಅರ್ಜಿಯನ್ನು ಸಲ್ಲಿಸಿರ್ತಾರೆ. ಅವರಿಗಿಂತ ಹೆಚ್ಚು ಯಾವುದೇ ಒಂದಕ್ಕಿಂತ ಹೆಚ್ಚು ಅಭ್ಯರ್ಥಿಗಳು ಆ ಒಂದು ಅಧ್ಯಕ್ಷ ಹುದ್ದೆಗೆ ಬರದೇ ಇರುವುದರಿಂದ ಕೇವಲ ಒಬ್ಬ ಒಬ್ಬ ಅಭ್ಯರ್ಥಿ ಆ ಒಂದು ಅಂತಿಮ ಕಣದಲ್ಲಿರ್ತಾರೆ. ಅದರಂತೆ ಚುನಾವಣಾ ನಿಯಮ ಪ್ರಕಾರ ಏನು ಶ್ರೀ ಮಲ್ಲಪ್ಪ ತಂದೆ ಅಮರಪ್ಪ, ವಾರ್ಡ್ ನಂಬರ್ 12 ಸದಸ್ಯ ಆಗಿರ್ತಕ್ಕಂಥ ಇವರನ್ನು ಮಸ್ಕಿ ಪುರಸಭಾ ಒಂದು ಅಧ್ಯಕ್ಷ ಹುದ್ದೆಗೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಘೋಷಿಸ್ತಾ ಇದ್ದೇನೆ. ಹಾಗೆಯೇ ಉಪಾಧ್ಯಕ್ಷ ಹುದ್ದೆಗೆ ಏನು ಅನುಸೂಚಿತ ಜಾತಿ ಮಹಿಳಾ ಮೀಸಲಾತಿಗೆ ಸಂಬಂಧಪಟ್ಟಂತೆ ಖಾಲಿ ಇರ್ತಕ್ಕಂಥ ಒಂದು ಹುದ್ದೆಗೆ ನಾಮನಿರ್ದೇಶನಗಳನ್ನು ಸ್ವೀಕರಿಸಲಾಯಿತು. ಅದರಂತೆ ಏನು ವಾರ್ಡ್ ನಂಬರ್ 15ರಲ್ಲಿ ಬರುವಂಥ ಶ್ರೀಮತಿ ಗೀತಮ್ಮ ಗಂಡ ಶಿವರಾಜ್ ಮುಕ್ಕಣ್ಣ ಅವರು ಒಬ್ಬರು ಮಾತ್ರ ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮನಿರ್ದೇಶವನ್ನು ಸಲ್ಲಿಸಿರ್ತಾರೆ. ಅವರ ಅರ್ಜಿಯನ್ನು ಪರಿಶೀಲಿಸಲಾಗಿದ್ದು, ಅವರ ಅರ್ಜಿಯು ಕ್ರಮಬದ್ಧವಾಗಿರ್ತದೆ. ಹಾಗಾಗಿ ಒಬ್ಬರಿಗಿಂತ ಹೆಚ್ಚು ಯಾವುದೇ ಅಭ್ಯರ್ಥಿ ನಾಮಪತ್ರವನ್ನು ಸಲ್ಲಿಸದೇ ಇರುವುದರಿಂದ, ನಾಮನಿರ್ದೇಶನವನ್ನು ಸಲ್ಲಿಸದೇ ಇರುವುದರಿಂದ, ಚುನಾವಣಾ ನಿಯಮ ಪ್ರಕಾರ ಗೀತಮ್ಮ ಗಂಡ ಶಿವರಾಜು ಮುಕ್ಕಣ್ಣ ಇವರನ್ನು ಪುರಸಭಾ ಏನು ಮಸ್ಕಿಗೆ ಖಾಲಿ ಇರುವಂಥ ಉಪಾಧ್ಯಕ್ಷ ಹುದ್ದೆಗೆ ಅವಿರೋಧ ಆಯ್ಕೆ ಅಂತೇಳಿ ಈ ಮೂಲಕ ಘೋಷಿಸಿ.
ಬಿಜೆಪಿಯ ಸಹಸ್ರಾರು ಕಾರ್ಯಕರ್ತರು ತೆರೆದ ವಾಹನದಲ್ಲಿ ವಿಜೇತರಾದ ಅಧ್ಯಕ್ಷ ಮಲ್ಲಯ್ಯ ಅಂಬಾಡಿ, ಉಪಾಧ್ಯಕ್ಷರು ಹಾಗೂ ಮಾಜಿ ಶಾಸಕರು ಪ್ರತಾಪ್ ಗೌಡ ಪಾಟೀಲ್ ಹಾಗೂ ಹಿರಿಯ ಮುಖಂಡರಾದ ಮಹದೇವಪ್ಪ ಗೌಡ ಪೊಲೀಸ್ ಪಾಟೀಲ್ ಅವರನ್ನು ಮೆರವಣಿಗೆ ಮೂಲಕ ಪುರಸಭೆಯಿಂದ ಬಸವೇಶ್ವರ ನಗರದವರೆಗೆ ಮುಖ್ಯ ರಸ್ತೆಯಲ್ಲಿರುವ ಮಹನೀಯರ ಪ್ರತಿಮೆಗಳಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಗೌರವ ನಮನ ಸಲ್ಲಿಸಿ ಬಸವೇಶ್ವರ ವೃತ್ತದವರೆಗೆ ತಲುಪಿ ಅಲ್ಲಿರುವ ಬಸವೇಶ್ವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಸಂಭ್ರಮಿಸಿದರು. ಪಕ್ಷದ ಕಾರ್ಯಕರ್ತರು, ಅಭಿಮಾನಿಗಳು ವಿಜೇತರನ್ನ ನಗರದ ಮುಖ್ಯ ರಸ್ತೆಯುದ್ದಕ್ಕೂ ಹಾರ ತುರಾಯಿ ಹಾಕಿ ಸನ್ಮಾನಿಸಿ ಅಭಿನಂದನೆಗಳ ಮಹಾಪುರವನ್ನೇ ಹರಿಸಿದರು. ಇದರ ಪರಿಣಾಮ ಮುಂಬರುವ ತಾಲೂಕು ಮತ್ತು ಜಿಲ್ಲಾ ಪಂಚಾಯತ್ ಚುನಾವಣೆಯ ದಿಕ್ಸೂಚಿಯನ್ನೇ ಬದಲಿಸಬಹುದೇ ಎಂದು ಕಾದು ನೋಡಬೇಕಾಗಿದೆ. ವರದಿ ಎಸ್ ನಜೀರ್, Prajapratidhvani ಕನ್ನಡ ಸುದ್ದಿವಾಹಿನಿ, ಮಸ್ಕಿ.